ಹಲೋ ಎವ್ರಿವನ್, ಮೂವತ್ತನೇ ಪ್ರಶ್ನೆಯನ್ನ ನೋಡೋಣ. ಪಿ ಎರಡು ಕೊಮ ಮೈನಸ್ ಮೂರು ಮತ್ತು ಕ್ಯೂ ಹತ್ತು ಕೊಮ ವೈ ಬಿಂದುಗಳ ನಡುವಿನ ದೂರ ಹತ್ತು ಮಾನಗಳಾದರೆ ವೈ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ದೂರವನ್ನ ಅವ್ರು ಕೊಟ್ಟಿದ್ದಾರೆ, ನಮ್ಗೆ ವೈ ಬಿಂದುವನ್ನ ಕಂಡುಹಿಡಿಯೋದಿಕ್ಕೆ ಹೇಳಿದ್ದಾರೆ. ಸೊ ಇದೇನಾಗತ್ತೆ, ನಾವು ಡಿ ಸಮ X two minus X one whole square plus Y two minus Y one whole square ಈ ಸೂತ್ರವನ್ನ ಉಪಯೋಗಿಸಿ ಎಕ್ಸ್ ಟು ಬೆಲೆ ಹತ್ತು, ಎಕ್ಸ್ ಒನ್ ಬೆಲೆ ಎರಡು, ವೈ ಟು ಬೆಲೆ ವೈ, ಹಾಗೆ ವೈ ಒನ್ ಬೆಲೆ ಮೈನಸ್ ಮೂರು, ಇದರ ವರ್ಗ ಅನ್ನೋದನ್ನ ನೋಡಬಹುದು. ಇಲ್ಲಿಂದ ವರ್ಗ ಮೂಲವನ್ನ ತೆಗೆದು ಹಾಕೋದಿಕ್ಕೆ ನಾನು ಎರಡು ಕಡೆ ವರ್ಗವನ್ನ ತಗೊಳ್ತೀನಿ. ಹತ್ತು ಮೈನಸ್ ಎರಡು ಅಂದ್ರೆ ಎಂಟರ ವರ್ಗ ಆಯ್ತು. ಹಾಗೆ ಇದು Y minus into minus plus ಆಗತ್ತೆ, ಮೂರರ ವರ್ಗ. ಹಾಗೆ ಇಲ್ಲಿ ಇನ್ನೊಂದು ವರ್ಗ ಇದೆ, ನಾನು ಎರಡು ಸೈಡಲ್ಲಿ ವರ್ಗ ತಗೊಳ್ತಾ ಇರೋದಕ್ಕೆ. ಆಗ ಈ ವರ್ಗಮೂಲ ಮತ್ತೆ ವರ್ಗ ಕ್ಯಾನ್ಸಲ್ ಆಗತ್ತೆ. ಹತ್ತರ ವರ್ಗ ಅಂದ್ರೆ ನೂರು ಸಮ ಎಂಟರ ವರ್ಗ ಅರವತ್ನಾಲ್ಕು ಪ್ಲಸ್, ಇಲ್ಲಿ ಇದನ್ನ ನಾವು ಎ ಪ್ಲಸ್ ಬಿ ಸೂತ್ರದಿಂದ A plus B whole square ಸೂತ್ರವನ್ನ ಬಳಸಿ ನಾವಿದನ್ನ ವಿಸ್ತರಿಸಬೇಕು. A square plus two A B plus B square ಅಂತ ಆಗತ್ತೆ. ಸೊ ಇಲ್ಲಿ ಎ ಪ್ಲಸ್ ಬಿ ಜಾಗದಲ್ಲಿ ವೈ ಪ್ಲಸ್ ಮೂರು ಇರೋದಕ್ಕೆ ಎ ಸ್ಕ್ವೇರ್ ಅಂತ ಅಂದ್ರೆ ವೈ ಸ್ಕ್ವೇರ್ ಆಗತ್ತೆ, ಎರಡು ವೈ ಇಂಟು ಮೂರು ಪ್ಲಸ್ ಮೂರರ ವರ್ಗ. ಸೊ ಇದೇನಾಗ್ತಾ ಇದೆ, ಇದನ್ನ ನಾವು ವಿಸ್ತರಿಸಿದಾಗ ನಮ್ಗೆ ಇದೇನ್ ಸಿಗ್ತಾ ಇದೆ, ವೈ ಸ್ಕ್ವೇರ್ ಪ್ಲಸ್ ಆರು ವೈ ಪ್ಲಸ್ ಒಂಬತ್ತು ಅನ್ನೋದನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಸೊ ಇದು ವೈ ಸ್ಕ್ವೇರ್ ಪ್ಲಸ್ ಆರು ವೈ ಪ್ಲಸ್ ಒಂಬತ್ತು ಅಂತ ಸಿಗತ್ತೆ. ಈಗ ಇದೆಲ್ಲದನ್ನು ಒಂದೇ ಸೈಡಿಗೆ ತಗೊಂಡು ಹೋದ್ರೆ ನೂರು ಮೈನಸ್ ಅರವತ್ನಾಲ್ಕು ಮೈನಸ್ ವೈ ಸ್ಕ್ವೇರ್ ಮೈನಸ್ ಆರು ವೈ ಮೈನಸ್ ಒಂಬತ್ತು ಸಮ ಸೊನ್ನೆ ಅಂತ ಸಿಗತ್ತೆ ನಮ್ಗೆ. ಸೊ ಇದೆಲ್ಲದನ್ನು ನಾವು ಆ, ಸುಲಭ ಮಾಡಿದ್ರೆ ಹತ್ತರಲ್ಲಿ ಅರವತ್ನಾಲ್ಕು ಮತ್ತೆ ಒಂಬತ್ತನ್ನ ಕಳೆದಾಗ ಹತ್ತರಲ್ಲಿ ಅರವತ್ನಾಲ್ಕು ಹೋದ್ರೆ ಮೂವತ್ತಾರು, ಮೂವತ್ತಾರರಿಂದ ಒಂಬತ್ತನ್ನ ನಾವು ಮೈನಸ್ ಮಾಡಿದ್ರೆ ಇಪ್ಪತ್ತೇಳು ಸಿಗತ್ತೆ. ಸೊ ಇದು ಮೈನಸ್ ವೈ ಸ್ಕ್ವೇರ್ ಮೈನಸ್ ಆರು ವೈ ಮೈನಸ್ ಇಪ್ಪತ್ತೇಳು ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಸೊ ನಾನು ಈ ಇಡೀ ಸಮೀಕರಣಕ್ಕೆ ಮೈನಸ್ ಚಿಹ್ನೆಯಿಂದ ಗುಣಾಕಾರವನ್ನ ಮಾಡಿದಾಗ, ನಾನು ಮೈನಸ್ ಅನ್ನ ತೆಗೆದು ಹಾಕೋ ಸಲುವಾಗಿ ಗುಣಾಕಾರವನ್ನ ಮಾಡ್ತಾ ಇದ್ದೀನಿ. ಸೊ ಇದು ಇಪ್ಪತ್ತೇಳು ಸಮ ಸೊನ್ನೆ ಅಂತ ಸಿಗತ್ತೆ. ಇಷ್ಟು ಸಿಕ್ಕ ಮೇಲೆ ಈಗ ನಾನು ಈ ಒಂದು ಸಮೀಕರಣವನ್ನ ಹೇಗ್ ಬಿಡಿಸಬಹುದು?
ಎಸ್, ಇದನ್ನ ಮಧ್ಯಪದ ವಿಭಜಿಸುವ ಒಂದು ವಿಧಾನದಿಂದ ನಾನು ಇದನ್ನ ಬಿಡಿಸಬಹುದು. ಸೊ ನನಗೆ ಮಧ್ಯಪದ ವಿಭಜನೆ ಮಾಡೋದಿಕ್ಕೆ ನನ್ಗೇನೇನ್ ಬೇಕು? ಬಿ ಬೆಲೆ ಪಿ ಕ್ಯೂಗಳ ಮೊತ್ತ ಆಗಿರ್ಬೇಕು, ಹಾಗೆ ಎ ಸಿಯ ಬೆಲೆ ಪಿ ಕ್ಯೂವಿನ ಗುಣಲಬ್ಧ ಆಗಿರ್ಬೇಕು. ಆ ರೀತಿ ಎರಡು ಪಿ ಮತ್ತೆ ಕ್ಯೂ ಅನ್ನುವಂತಹ ಎರಡು ಹೊಸ ಸಂಖ್ಯೆಯನ್ನ ನಾನು ಕಂಡು ಹಿಡ್ಕೋಬೇಕು ಅಲ್ವಾ? ಸೊ ಇಲ್ಲಿ ಆರು, ಬಿ ಬೆಲೆ ಆರಿದೆ, ಹಾಗೆ ಎ ಸಿ ಬೆಲೆ ಇಪ್ಪತ್ತೇಳು ಇದೆ. ಸೊ ನನ್ಗೆ ಗುಣಲಬ್ಧ ಇಪ್ಪತ್ತೇಳು ಹಾಗೆ ಮೊತ್ತ ಆರು ಬರಬೇಕು. ಆ ರೀತಿಯಾಗಿ ನಾನು ಸಂಖ್ಯೆಗಳನ್ನ ಆಯ್ಕೆ ಮಾಡ್ಕೊಂಡ್ರೆ ಇಲ್ಲಿ ಪ್ಲಸ್ ಇರತ್ತೆ, ನಂತರದಲ್ಲಿ ಇದು ಮೈನಸ್ ಆಗತ್ತೆ, ಇಲ್ಲಿ ಮೈನಸ್ ಇಪ್ಪತ್ತೇಳು. ಇಲ್ಲಿ ನೂರರಿಂದ ಅರವತ್ನಾಲ್ಕು ಮತ್ತೆ ಒಂಬತ್ತನ್ನ ಕಳೆದಾಗ ನಮ್ಗೆ ಪ್ಲಸ್ ಇಪ್ಪತ್ತೇಳು ಸಿಕ್ಕಿರತ್ತೆ. ಸೊ ಯಾವಾಗ ಇಲ್ಲಿ ಮೈನಸ್ ಇಂದ ಗುಣಾಕಾರ ಮಾಡ್ತೀವೋ ಇಲ್ಲಿ ಮೈನಸ್ ಉಳ್ಕೊಂಡಿರತ್ತೆ. ಸೊ ಈಗ ನನ್ಗೆ ಮೈನಸ್ ಇಪ್ಪತ್ತೇಳು ಗುಣಲಬ್ಧ ಸಿಗ್ಬೇಕು, ಹಾಗೆ ಮೊತ್ತ ಪ್ಲಸ್ ಆರು ಸಿಗೋ ರೀತಿಯಲ್ಲಿ ನಾನು ಸಂಖ್ಯೆಗಳನ್ನ ಆಯ್ಕೆ ಮಾಡ್ಕೊಳ್ಬೇಕು. ಸೊ ನಾನು ಮೈನಸ್ ಒಂಬತ್ತು ಪ್ಲಸ್ ಒಂಬತ್ತು ಮತ್ತೆ ಮೈನಸ್ ಮೂರರ ಗುಣಲಬ್ಧವನ್ನ ನೋಡಿದ್ರೆ ಒಂಬತ್ ಮೂರ್ಲೆ ಇಪ್ಪತ್ತೇಳು, ಪ್ಲಸ್ ಮತ್ತೆ ಮೈನಸ್ ಗುಣಾಕಾರ ಆದಾಗ ಮೈನಸ್ ಉಳ್ಕೊಳ್ಳತ್ತೆ. ಹಾಗೆ ಈ ಎರಡು ಸಂಖ್ಯೆಗಳನ್ನ ಕೂಡಿದಾಗ ಪ್ಲಸ್ ಒಂಬತ್ತು ಮತ್ತೆ ಮೈನಸ್ ಮೂರನ್ನ ಕೂಡಿದಾಗ ನನಗೆ ಪ್ಲಸ್ ಆರು ಸಿಗತ್ತೆ. ದೊಡ್ಡ ಸಂಖ್ಯೆಯ ಚಿಹ್ನೆ ಉಳ್ಕೊಳ್ಳೋದ್ರಿಂದ ಪ್ಲಸ್ ಆರು ಸಿಗತ್ತೆ. ಸೊ ಇದನ್ನ ನಾನು ಹೇಗ್ ಬಿಡಿಸಬಹುದು ಅಂತ ಅಂದ್ರೆ ವೈ ಸ್ಕ್ವೇರ್ ಪ್ಲಸ್ ಆರು ವೈ ಅನ್ನ ನಾನು ಒಂಬತ್ತು ವೈ ಮೈನಸ್ ಮೂರು ವೈ ಮೈನಸ್ ಇಪ್ಪತ್ತೇಳು ಸಮ ಝೀರೋ ಅಂತ ಬರ್ಕೋಬಹುದು. ಇಲ್ಲಿ ಸಾಮಾನ್ಯ ಪದವನ್ನ ಹೊರಗಡೆ ತೆಗೆದಾಗ ವೈ ಸಾಮಾನ್ಯ ಪದ ಆಗಿರೋದ್ರಿಂದ ಅದನ್ನ ಹೊರಗಡೆ ತಗೊಂಡಾಗ ವೈ ಪ್ಲಸ್ ಒಂಬತ್ತು ಉಳ್ಕೊಳ್ಳುತ್ತೆ. ಅದೇ ರೀತಿ ಇಲ್ಲಿ ಮೈನಸ್ ಮೂರು ಸಾಮಾನ್ಯ ಪದವಾಗಿರೋದಕ್ಕೆ ಅದನ್ನ ಹೊರಗಡೆ ತಗೊಂಡಾಗ ವೈ ಪ್ಲಸ್ ಒಂಬತ್ತು ಉಳ್ಕೊಳ್ಳುತ್ತೆ. ಸೊ ವೈಗೆ ನಾನು ವೈ ಮೈನಸ್ ತ್ರೀ ಒಂದು ಬ್ರ್ಯಾಕೆಟ್ ಆದ್ರೆ ವೈ ಪ್ಲಸ್ ಒಂಬತ್ತು ಇನ್ನೊಂದು ಬ್ರ್ಯಾಕೆಟ್ ಆಗಿರುತ್ತೆ. ಸೊ ಈ ಎರಡು ಸಮೀಕರಣಗಳನ್ನ ಸೊನ್ನೆಗೆ ನಾವು ಸರಿದೂಗಿಸಿದಾಗ ವೈ ಬೆಲೆ ಒಂದು ಮೂರು ಸಿಗತ್ತೆ, ಹಾಗೆ ವೈ ಬೆಲೆ ಇನ್ನೊಂದು ಮೈನಸ್ ಒಂಬತ್ತು ಅನ್ನೋದನ್ನ ನಾವಿಲ್ಲಿ ನೋಡ್ತೀವಿ. ಆದ್ರೆ ದೂರ ಯಾವಾಗ್ಲೂ ಆ ಧನ ಒಂದು ಅಂಕಿ ಆಗಿರೋದ್ರಿಂದ ನಾವು ಈ ಒಂದು ಸಂಖ್ಯೆಯನ್ನ ಮೈನಸ್ ಒಂಬತ್ತನ್ನ ನಾವು ಲೆಕ್ಕಕ್ಕೆ ತಗೊಳ್ಳೋದು ಸರಿ ಆಗೋದೇ ಇರೋದ್ರಿಂದ ನಾವು ವೈ ಬೆಲೆಯನ್ನ ಧನ ಪೂರ್ಣಾಂಕವನ್ನ ನಾವು ತಗೊಂಡು ಹೇಳ್ಬೇಕು. ಸೊ ವೈ ಬೆಲೆ ಮೂರು ಮಾನಗಳು ಅನ್ನೋದನ್ನ ನೋಡ್ಬಹುದು.